ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿಗೆ ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದು ಹೋಯಿತು, ಇಬ್ಬರ ಮಧ್ಯೆ ಯಾವ ಸಂಬಂಧನೂ ಉಳಿದಿಲ್ಲ, ಇನ್ಮೇಲೆ ನಾನು ಯಾರೋ ನೀನು ಯಾರೋ ಅಂತ ತಾಂಡವ್ ಭಾಗ್ಯನಿಗೆ ಹೇಳ್ತಾನೆ. ಏಯ್ ತಾಂಡವ್, ತಾಳಿ ಕಟ್ಟಿರೋ ಹೆಂಡ್ತಿಗೆ ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ಯಲ್ಲ, ನೀನು ಉದ್ಧಾರ ಆಗಲ್ಲ ಕಣೋ, ಸರ್ವನಾಶ ಆಗಿ ಹೋಗ್ತೀಯ ನೀನು, ಇದಂತೂ ಸತ್ಯ ಅಂತಾರೆ ಕುಸುಮ. ಆಗ ಶ್ರೇಷ್ಠ ಜೋರಾಗಿ ನಗ್ತಾ ಕ್ಲ್ಯಾಪ್ಸ್ ಮಾಡ್ತಾಳೆ. ಆಗ ಸುಂದ್ರಿ, ಏಯ್ ಚಿನ್ಮಿಣಿ, ನಿನಗೇನು ತಲೆಗಿಲೆ ಕೆಟ್ಟಿದ್ಯಾ, ಯಾಕೆ ಹೀಗೆ ನಗ್ತಿದ್ಯಾ ಅಂತಾಳೆ. ಏನು ಸುಂದ್ರಿ ಹೀಗೆ ಕೇಳ್ತಿದ್ಯಾ, ಕುಸುಮ ಆಂಟಿ ಅಷ್ಟು ಚೆನ್ನಾಗಿರೋ ಕಾಮಿಡಿ ಮಾಡಬೇಕಾದ್ರೆ ನಗು ಬರುತ್ತೆ ಅಲ್ವಾ ಅಂತಾಳೆ ಶ್ರೇಷ್ಠ. ಕುಸುಮ ಅವರು ಏನು ತಮಾಷೆ ಮಾಡಿದರು ಈಗ, ಅವ್ರು ನಿಜಾನೇ ಹೇಳಿದ್ದಾರೆ ಅಂತಾಳೆ ಹಿತ. ಕುಸುಮ ಆಂಟಿನೇ ದೊಡ್ಡ ಕಾಮಿಡಿಯನ್ ಅಂದ್ಕೊಂಡಿದ್ದೆ, ನೀನು ಅವ್ರಿಗಿಂತ ದೊಡ್ಡ ಕಾಮಿಡಿಯನ್ ಅಂತ ಅಲ್ಲ, ಇವರು ಕಲಿಯುಗದಲ್ಲಿ ಇದ್ದಾರೆ ಅಂತ ಮರ್ತು ಬಿಟ್ಟಿದ್ದಾರಾ ಹೇಗೆ? ನೋಡಿ ಕುಸುಮ ಆಂಟಿ, ನೀವು ಏನೇ ಶಾಪ ಹಾಕಿದರೂ ಅದು ವರ್ಕ್ ಆಗಲ್ಲ, ನೀವು ಸುಮ್ಮನೆ ನಿಮ್ಮ ಬಾಯಿನ ನೋಯಿಸ್ಕೊಳ್ಬೇಕು ಅಷ್ಟೇ ಅಂತಾಳೆ ಶ್ರೇಷ್ಠ. ಕರೆಕ್ಟಾಗಿ ಹೇಳಿದೆ ಶ್ರೇಷ್ಠ, ಅದೇನೋ ಶಾಪ ಅಂತೆ, ನಾವು ಹೆದರ್ಕೋಬೇಕಂತೆ. ಅಮ್ಮ ಜಾಸ್ತಿ ಸೊಸೆ ಸೊಸೆ ಅಂತ ಅವಳ ಹಿಂದೆನೇ ಹೋಗಿ ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಅಂತಾನೆ ತಾಂಡವ್. ಆಗ ಆಚೆ ಪಕ್ಕದ ಮನೆಯವರು, ಏನೇ ಇದು, ನಾವು ನೋಡಿದ ತಾಂಡವ್ನ ಇವನು ಭಾಗ್ಯನ ಮನೆಯಿಂದ ಹೊರಗಡೆ ಹಾಕ್ತಿದ್ದಾನೆ, ಇವನಿಗೆ ತಲೆಗೆಲೆ ಕೆಟ್ಟಿದ್ಯಾ ಹೇಗೆ? ಕುಸುಮ ಅವರು ಎಲ್ಲನೂ ಒಪ್ಕೊಂಡು ಮನೆಯಿಂದ ಹೊರಗೆ ಹೋಗೋಕ್ಕೆ ಒಪ್ಕೊಂಡಿದ್ದಾರಲ್ಲ, ನಮ್ಮ ಮುಂದೆ ನೋಡಿದರೆ ಹಾಗೆ ಹೀಗೆ ಅಂತ ಮಾತಾಡ್ತಾರೆ, ಈಗ ನೋಡಿದರೆ ಎಲ್ಲನೂ ಒಪ್ಕೊಂಡು ಮನೆಯಿಂದ ಹೋಗ್ತಿದ್ದಾರೆ ಅಂತ ಮಾತಾಡ್ಕೋತಾರೆ. ಆಗ ತಾಂಡವ್, ಯಾಕೆ ಇನ್ನೂ ಇಲ್ಲೇ ನಿಂತಿದ್ದೀರಾ, ಹೋಗಿ ಬೇಗ, ನಿಮಗೆ ಏನಿದ್ರೂ ಮಗನಿಗಿಂತ ಸೊಸೆ ತಾನೇ ಇಂಪಾರ್ಟೆಂಟ್, ಸರಿ ಬಿಡಿ, ಲಾಸ್ಟ್ ಚಾನ್ಸ್ ಕೊಡ್ತೀನಿ, ಇರೋದಿದ್ರೆ ನಿಮ್ಮ ಮಗನ ಜೊತೆ ಇರಿ, ಇಲ್ವಾ ನಿಮ್ಮ ಮುದ್ದಿನ ಸೊಸೆ ಬೇಕು ಅಂದರೆ ಹೋಗ್ತಾ ಇರಿ, ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಇವತ್ತೇ ಕೊನೆ, ಇವ ಇನ್ನೆಲ್ಲಾದರೂ ನೀವು ಇಲ್ಲಿಂದ ಹೋದರೆ ಇದೇ ಲಾಸ್ಟ್, ಮತ್ತೆ ಇನ್ಯಾವತ್ತೂ ಇಲ್ಲಿ ತಲೆ ಹಾಕಬೇಡಿ, ನೋಡ್ತಾ ಇರಿ ನೋಡ್ತಾ ಇರಿ, ನಾನು ನೋಡ್ತೀನಿ ನಿಮ್ಮ ಮುದ್ದಿನ ಸೊಸೆ ನಿಮ್ಮನ್ನು ಎಷ್ಟು ದಿನ ಚೆನ್ನಾಗಿ ನೋಡ್ಕೋತಾಳೆ ಅಂತ. ನನ್ನ ಜೀವನದಲ್ಲಿದ್ದು ನನ್ನ ಜೀವನ ಹಾಳು ಮಾಡಿದ್ದು ಸಾಕು, ಹೋಗು ನರಕದ ಜೀವನ ಬದುಕು, ನಿನಗೆ ಅದೇ ಲಾಯಕ್ಕು ಅಂತಾನೆ ತಾಂಡವ್. ಆಗ ಭಾಗ್ಯ ಅವನ ಎದುರುಗಡೆ ನಿಂತ್ಕೊಂಡು, ಏನಂದ್ರಿ, ನೀವಿಲ್ಲದೆ ನನಗೆ ಬದುಕಿಲ್ವಾ? ಹಾಗಾಗೋದಕ್ಕೆ ನಾನು ಬಿಡಲ್ಲ, ನೀವಿಲ್ಲದೆ ಬದುಕಿ ತೋರಿಸ್ತೀನಿ ಈ ಭಾಗ್ಯ, ನೋಡ್ತಾ ಇರಿ, ನಿಮ್ಮ ಮುಂದೆ ನೀವೇ ಆಶ್ಚರ್ಯ ಪಡೋ ರೀತಿಲಿ ಬದುಕಿ ತೋರಿಸ್ತಾಳೆ ಈ ಭಾಗ್ಯ. ನನ್ನ ಮಕ್ಕಳಿಗೆ ನನ್ನ ಸಂಸಾರಕ್ಕೆ ಏನೇನು ಬೇಕೋ ಎಲ್ಲದಕ್ಕೂ ನಾನೇ ಮಾಡ್ತೀನಿ. ಇಷ್ಟು ದಿನ ನನ್ನ ಬದುಕಿನ ನಿರ್ಧಾರಗಳನ್ನು ಬೇರೆ ಯಾರೋ ತಗೊಳ್ತಿದ್ರು, ಆದರೆ ಇನ್ನು ಮುಂದೆ ಹಾಗಾಗಲ್ಲ. ನನ್ನ ಬದುಕಿನ ಪ್ರತಿಯೊಂದು ನಿರ್ಧಾರನೂ ನಾನೇ ತಗೋತೀನಿ. ನಿರ್ಧಾರನೂ ನಂದೇ, ಬದುಕು ನಂದೇ, ಸಂಸಾರನೂ ನಂದೇ, ಅತ್ತೆ ಮಾವನವರು ನನ್ನವರೇ. ಯಾವುದನ್ನು ಹೇಗೆ ಉಳಿಸ್ಕೋಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅತ್ತೆ ಮಾವ ಪೂಜಾ ಸುಂದ್ರಕ್ಕ.
ನಡೀರಿ ಹೋಗೋಣ ಬನ್ನಿ ಅಂತ ಭಾಗ್ಯ ಹೋಗ್ತಾಳೆ. ಎಲ್ಲರೂ ಅವಳ ಹಿಂದೆನೇ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಹಾಗಾದರೆ ಭಾಗ್ಯ ಎಲ್ಲಿಗೆ ಹೋಗ್ತಾಳೆ? ತನ್ನ ತವ್ರ ಮನೆಗೆ ಹೋಗ್ತಾಳಾ ಅಥವಾ ಬೇರೆ ಮನೆ ಮಾಡ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.